ಸರ್, ಇವಾಗ ನೀವು ಮುಂಚೆ ಲಗ್ಗೇರ್ನಲ್ಲಿ ಇದ್ರಂತೆ, ಅಂದ್ರೆ ಫಸ್ಟ್ ಬೆಂಗಳೂರಿಗೆ ಬಂದಾಗ ಲಗ್ಗೇರ್ನಲ್ಲಿ ಯಾವ್ದೋ ಮನೇಲಿ ಇದ್ರು, ನಾವು ಅವ್ರ ಮನೆ ತೋರಿಸಿದ್ವಿ. ಅದಾದ ಮೇಲೆ ಹೆಂಗೆ ಇಲ್ಲಿ ಬಂದ್ರು? ಫಸ್ಟ್ ಇಲ್ಲಿ ಬಂದ್ರ ರೂಮ್ಗೆ?
ಇಲ್ಲ ಇಲ್ಲ, ಲಗ್ಗೆರೆಲ್ಲ ಇದ್ರು ಅವರು.
ಹಾಂ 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 ಹಾಂ
ಕಾರ್ ತಗೊಂಡವರು. ಕಾರ್ ತಗೊಂಡಾಗ ನೀವು ಆ ಪ್ಲೇಸ್ ನೋಡಿದ್ರೆ ಗೊತ್ತಾಗುತ್ತೆ, ಕಾರ್ ನಿಲ್ಸಕ್ ಜಾಗ ಇಲ್ಲ, ಬೈಕ್ ನಿಲ್ಸಕ್ಕೂ ಜಾಗ ಇಲ್ಲ.
ಜಾಗ ಇಲ್ಲ.
ಆ ಜಾಗದಲ್ಲಿ ಪಾಪ ಅವನಿದ್ದಿದ್ದು. ಅದಾದ್ಮೇಲೆ ಏನ್ ಮಾಡ್ಬಿಟ್ರು, ಇಮಿಡಿಯೇಟ್ ಕಾರ್ ತಗೊಂಡಾದ್ಮೇಲೆ ನೀನು ಬೇರೆ ಮನೆ ಮಾಡ್ಲೇಬೇಕಲ್ಲ. ನಾನು ಅವನು ಸಿಕ್ಕಾಪಟ್ಟೆ ಮನೆ ಹುಡ್ಕಿದ್ವಿ, ಎಲ್ಲೆಲ್ಲ ಹುಡ್ಕಾಕ್ಬಿಟ್ಟಿದ್ವಿ. ನಮ್ಗೆ ಎಲ್ಲ ಇದು RR ನಗರ ಹುಡ್ಕಿದ್ವಿ, ನಾಗರಬಾವಿಲಿ ಹುಡ್ಕಿದ್ವಿ, ಮುದ್ದನಪಾಳ್ಯ, ಈ ಸುಮಾರು ಕಡೆ ಹುಡ್ಕಿದ್ವಿ, ಎಲ್ಲೂ ಅಡ್ಜಸ್ಟ್ ಆಗ್ಲಿಲ್ಲ. ಸರ್ ಇನ್ನೇನ್ ಮಾಡೋದು ಅಂತ ಹೇಳ್ಬಿಟ್ಟು, ಸರ್ ಹಿಂಗೆ ಆಗಿದೆ ಅಂತ ಹೇಳ್ಬಿಟ್ಟು ಒಂದಿನ ಎಲ್ಲ ಸಾಮಾನು ಕಾರಿಂದ ಕಾರ್ ಒಳಗಡೆ ಹಾಕೊಂಡು ಸೀದಾ ಬಂದ. ಬಂದಾದ್ಮೇಲೆ ಇಮಿಡಿಯೇಟ್ ನನ್ನ ರೂಮಲ್ಲೇ ಇಟ್ಟು ಒಂದು 3-4 ದಿನ ಅನ್ಕೊಂಡು ಬಂದು ಪ್ಲಾನ್ ಮಾಡಿದ್ವಿ. 1.5 ತಿಂಗಳು ಇಲ್ಲೇ ಇದ್ದ. ಇಲ್ಲೇ ಇರೋದು, ಸಾಮಾನು ಗಿಮಾನು ಎಲ್ಲ ಇಲ್ಲೇ ಇತ್ತು ಅದು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಏನು ಮಾಡ್ಬಿಟ್ರೆ, ಇಮಿಡಿಯೇಟ್ ತಗೊಬಂದ, ಕಾರಿಂದ ತಗೊಬಂದು ಇಲ್ಲಿ ಇಟ್ಬಿಟ್ಟು ಊರಿಗೆ ಹೋಗ್ತಾ ಇದ್ದ. ಏನಾದ್ರು ಅಕಸ್ಮಾತ್ ಜಾಸ್ತಿ ದಿನ ಪ್ರೋಗ್ರಾಮ್ ಇಲ್ಲ ಅಂದ್ರೆ ಊರಿಗೆ ಹೋಗ್ಬಿಡೋನು, ಏನಾದ್ರು ಪ್ರಾಬ್ಲಮ್ ಇದ್ರೆ ನನ್ನ ರೂಮಲ್ಲೇ ಇರ್ತಿದ್ದ.
ಕಾರ್ ಎಷ್ಟು ಲಕ್ಷ ರೂಪಾಯಿ ಆಯ್ತು?
ಅದು ಹೆಚ್ಚು ಕಮ್ಮಿ 24 ಲಕ್ಷ ಇರ್ಬೇಕು ಅದು ಕಾರು.
ಓಕೆ, 24.
ಹ್ಞೂ
ಅವರು ಫಸ್ಟು ಎಷ್ಟು ಪೇಮೆಂಟ್ ತಗೋತಾ ಇದ್ರು? ಅಂದ್ರೆ ಸ್ಟಾರ್ಟಿಂಗು ಶಾರ್ಟ್ ಫಿಲಮಿಂದ ಟಿವಿಗೆ ಹೋದಾಗ ಫಸ್ಟ್ ಪೇಮೆಂಟ್ ಎಷ್ಟಿತ್ತು ಅವ್ರದ್ದು?
ಹ್ಞೂ ಇಲ್ಲ, ನಿಮಗೆ ಕಾಮಿಡಿ ಕಿಲಾಡಿಗಳು ಗೆದ್ದಾಗ 3 ಲಕ್ಷ ಗೆದ್ದಿದ್ದ ಅವನು.
3 ಲಕ್ಷ ಗೆದ್ದಿದ್ದು ಅಲ್ಲ, daily wages, daily payment, remuneration.
ಇಲ್ಲ ಇಲ್ಲ, ಅವೆಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಏನೂ ಕೊಟ್ಟಿರಲ್ಲ ಅಲ್ಲಿ.
ಹಾಂ ಹಾಂ
ನಿಮಗೆಲ್ಲ ಬರಬೇಕಾದಾಗ ಸ್ಟಾರ್ಟಿಂಗ್ ವಿನ್ ಆಗ್ತಿದ್ದಾಗ 3 ಲಕ್ಷ ಸಿಕ್ತು. ಅದಾದ್ಮೇಲೆ DKDಗೆ ಬಂದ, ಅಲ್ಲಿ ಹೆಚ್ಚು ಕಮ್ಮಿ 1 ಲಕ್ಷ ಸಿಕ್ತು ನಿಮಗೆ. ಅದಾದ್ಮೇಲೆ ಪಬ್ಲಿಕ್ ಪ್ರೋಗ್ರಾಮ್ಗೆ ಹೋದ್ನಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಸಿಕ್ತು ಅವನಿಗೆ.
ಫೇಮಸ್ ನೇಮ್ ಬಂದಮೇಲೆ
ಆಮೇಲೆ ಬಂದಾದ್ಮೇಲೆ ಯಾರು ಶೋರೂಮ್ ಗಿರಮ್ ಅಲ್ಲಿ ಇಲ್ಲಿ ಕರೆಯೋರು.
ಕಾಮಿಡಿ ಕಿಲಾಡಿನಲ್ಲಿ 3 ಲಕ್ಷ.
3 ಲಕ್ಷ ಗೆದ್ದಿದ್ದ ಅವನು ವಿನ್ನರ.
ಓಕೆ, DKDನಲ್ಲಿ
DKDಲಿ 1 ಲಕ್ಷನೇನೋ ಕೊಟ್ಟಿದ್ರು ಅವ್ರಿಗೆ ರನ್ನರ್ ಅಪ್.
1 ಲಕ್ಷ. ಅಂದರೆ ಅಲ್ಲಿವರೆಗೂ ಅಷ್ಟೇ ಲಕ್ಷ ಅಷ್ಟು ಬಿಟ್ರೆ ಈಗ ಹೌದು.
ಎಲ್ಲೂ ಹೋಗಿಲ್ಲ ಇವಾಗ.
ಈಗ ಬಿಗ್ ಬಾಸ್ ಸೆಲೆಕ್ಟ್ ಆದಾಗ ಮುಂಚೆನೇ ಹೇಳಿದ್ರ ಅಥವಾ ನಿಮಗೆ ಬಿಗ್ ಬಾಸ್ ಹೋದ್ಮೇಲೆ ಏನಾದ್ರು ಗೊತ್ತಾಯ್ತಾ?
ಹಾಂ,
ಯಾಕಂದ್ರೆ ಅವ್ರ ಕಂಡೀಷನ್ ಬೇರೆ ಇರುತ್ತೆ, ಯಾರಿಗೂ ಹೇಳಂಗಿಲ್ಲ ಅನ್ನೋ ಥರದ್ದು ನಿಮಗೆ ಗೊತ್ತಿತ್ತು.
ಇಲ್ಲ ಇಲ್ಲ, ನಾವು ನನಗೆ ಗೊತ್ತಿತ್ತು ಸರ್. ಅವನು ಸ್ಟಾರ್ಟಿಂಗ್ ಕಲರ್ಸಲ್ಲೇ ಇದು ಮಾಡ್ತಿದ್ದ, ಈಗ ಬಿಗ್ ಬಾಸಲ್ಲಿ ಜಿ ಕನ್ನಡದಲ್ಲಿ ಮಾಡ್ತಿದ್ದ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿಗೆ ಬಂದಿದ್ದು ಬಿಗ್ ಬಾಸ್ಗೆ. ನಾವು ಒಂದ್ಸರಿ ಡಿಸ್ಕಷನ್ ಮಾಡಿದ್ವಿ, ಈ ಸರಿ ಬಿಗ್ ಬಾಸ್ಗೆ ಹೋಗ್ತೀನಿ ಕಣ್ರಿ, ನಾನು ಸ್ವಲ್ಪ ಮಾತುಕತೆ ಎಲ್ಲ ನಡೆದಿದೆ ಅಂತ. ನನಗೆ ಮಾತ್ರ ಗೊತ್ತಿತ್ತು, ಯಾರಿಗೂ ಹೇಳಕ್ ಹೋಗ್ಬೇಡಿ ಅಂತ ನನಗೂ ಹೇಳಿದ್ದ. ನಾನು ಎಲ್ಲೂ ಸ್ಪೆಂಡ್ ಮಾಡಿರಲಿಲ್ಲ. ಹಂಗಾಗಿ ಬಿಗ್ ಬಾಸ್ ಕಂಟೆಂಟ್ ಅಂತೂ ಗೊತ್ತಿತ್ತು.
ಅಂದ್ರೆ ಯಾವ ಥರ ಕಾಲ್ ಮಾಡಿದ್ರಂತ ಅವ್ರಿಗೆ ಬಿಗ್ ಬಾಸ್ ಅವರು?
ಮಾಮೂಲಿ ಸರ್, ಈಗ ಹೆಂಗೆ ಫೋನ್ ಮಾಡ್ತಾರೋ ಹಂಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಾದ್ಮೇಲೆ ಇಮಿಡಿಯೇಟ್ ಇಲ್ಲಿಂದ, ಯಾಕಂದ್ರೆ ಈಗ ನೀವು ಯಾವುದೋ ಒಂದು ಪ್ರೋಗ್ರಾಮ್ ಮಾಡ್ತಾರೆ.
ಅಥವಾ ಇವರೇ ಟ್ರೈ ಮಾಡಿದ್ದಂತ ಅಥವಾ ಫೋನ್ ಬಂದಿದ್ದ? ಹಾಂ,
ಇಲ್ಲ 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 ಇಲ್ಲ, ಆಲ್ರೆಡಿ ಗಿಲ್ಲಿ ಮೇಲೆ ಸುಮಾರು ಚಾನಲ್ ಕಂಡು ಬಿದ್ದಿತ್ತು ಬಿಡಿ. ಯಾವ್ದಾರು ಒಂದು ಪ್ರೋಗ್ರಾಮ್ ಮಾಡ್ಬೇಕಂತ ಹೇಳಿದ್ರೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಬಿದ್ದಿದ್ದು. ಹಂಗಾಗಿ ಒಳ್ಳೆ ಎಂಟರ್ಟೈನ್ಮೆಂಟ್ ಅಲ್ಲ ಒಂದು ಸಿಕ್ಕಿದ್ರು.
ಹೌದು, ಒಳ್ಳೆ ಎಂಟರ್ಟೈನರು
ಆಮೇಲೆ ಈಗ ಜಿ ಕನ್ನಡದಲ್ಲಿ ಕೆಲಸ ಮಾಡ್ತಿದ್ದಾಗ ಈಗ ಕಾಮಿಡಿ ಕಿಲ್ಲಡ್ ಆಯಿತು, ಭರ್ಜರಿ ಬ್ಯಾಚುಲರ್ಸ್ ಆಯಿತು. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು DKD program ಏನೋ ಅದು ಮಾಡೋದು. ಅದಾದ್ಮೇಲೆ ಒಂದು 3 ತಿಂಗಳು 4 ತಿಂಗಳು ಕೆಲಸನೇ ಇರಲ್ಲ ಅಲ್ಲಿ, ಯಾಕಂದ್ರೆ ಬೇರೆ ಪ್ರೋಗ್ರಾಮ್ ನಡೀತಾ ಇರುತ್ತೆ. ಅದಲ್ಲದೆ ಸ್ವಲ್ಪ ಸಿನಿಮಾಗಳನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಬೇರೆ ಬೇರೆ ಆಗ ನಾನು ಸುಮಾರು ಸಿನಿಮಾಗಳು ಮಾಡಿದ್ದೇನೆ, ಸುಮಾರು ಸಿನಿಮಾಗಳನ್ನ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಮಾಡಿದ್ರು
ಅಲ್ಲೆಲ್ಲ ಸ್ವಲ್ಪ ಸೋರ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದನ್ನೆಲ್ಲ ಕೂಡಿಡೋದು, ಅವನೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲಕ್ಕೂ ಖರ್ಚು ನೆವರ್.
ವೇಸ್ಟ್ ಮಾಡ್ತಿರ್ಲಿಲ್ಲ, ತಿಂಡಿಗೆ ಏನ್ ಬೇಕೋ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ. ಯಾಕಂದ್ರೆ ನಮಗೂ ಏನು ಬ್ಯಾಡ್ ಹ್ಯಾಬಿಟ್ ಇರಲಿಲ್ಲ, ಅವ್ನಿಗೂ ಏನು ಬ್ಯಾಡ್ ಹ್ಯಾಬಿಟ್ ಇರಲಿಲ್ಲ. ಅಕೌಂಟಲ್ಲಿ ಮಾತ್ರ ದುಡ್ಡು ಇರ್ಬೇಕು ಅಷ್ಟೇ ಅವನಿಗೆ, ಗೊತ್ತಾಯ್ತು. ಅದಾಗಲೇ ಇಟ್ಕೊಂಡು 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 ಅಕೌಂಟ್
ಸೊ ಈಗಲೂ ಕರ್ನಾಟಕ ಬ್ಯಾಂಕಲ್ಲಿ ಇದೆಯಾ ಅದು? ಅದರಲ್ಲೇ ದುಡ್ಡಿರೋದು ಇವಾಗ.
ಎಲ್ಲರ ಅಕೌಂಟಲ್ಲೂ ದುಡ್ಡಿರೋದು ಬ್ಯಾಂಕಲ್ಲಿ ಸರ್.
ಅಲ್ಲ, ಅದಕ್ಕೆಲ್ಲ ಸರ್, ಈಗ ಅದಾದ್ಮೇಲೆ ಬೇರೆ ಬ್ಯಾಂಕ್ ಅಕೌಂಟ್ ಮಾಡ್ಕೊಂಡ್ರ ಅಥವಾ ಅದೇ ಬ್ಯಾಂಕ್ ಅಕೌಂಟ್ ಅಲ್ಲಿ
ಇಲ್ಲ ಇಲ್ಲ, ಸಿಂಗಲ್ ಬ್ಯಾಂಕ್. ಈಗ ನಾನು ಅನ್ಕೊಂಡಿರೋದು ಅದೇ ಎಕ್ಸ್ಪೆಕ್ಟ್. ನಾನು ನನಗೆ ಗೊತ್ತಿರೋದಾಗ ಎಲ್ಲೋ ಅವನು ಬೇರೆ ಗೊತ್ತಿಲ್ಲ ಸರ್ ಅದು ಅಕೌಂಟಲ್ಲಿ ಈಗ.
ಈಗ ಎಷ್ಟಿರ್ಬೋದು? ಅಂದ್ರೆ ಅಲ್ಲ, ಸುಮ್ಮನೆ ಸುಮ್ಮನೆ ಕ್ಯೂರಿಯಾಸಿಟಿ ಕೇಳೋದು.
ಹಾಂ
ಫಸ್ಟ್ 1,000 ರೂಪಾಯಿ ಕೊಟ್ಟು ಅಕೌಂಟ್ ಮಾಡಿಸಿ.
ಹೌದೌದು,
ಸೊ ಅಂತ ಈಗ ಅವರ ಇದು ಎಷ್ಟಿರ್ಬೋದು?
ಗೊತ್ತಿಲ್ಲ ನನಗೆ ಇನ್ನೂ.
ಹಾಂ,
ಯಾಕಂದ್ರೆ ಈಗ ನನಗೆ ನಾನು ಫೋನ್ಪೇ ಗೂಗಲ್ ಪೇ ಏನಾದ್ರು ಹೊಡೆದು ಮಾಡ್ಬೇಡಿ. ಈಗ ನನಗೆ ಎಷ್ಟು ಫೋನ್ ನನ್ನ ಕೈಲೇ ಕೊಡೋ, ನಾನು ಯಾವತ್ತೂ ಅದನ್ನು ಚೆಕ್ ಮಾಡಿಲ್ಲ. ಬಟ್ ನನ್ನ ಫೋನ್ ಕೊಟ್ಟರು ಅವ್ರು ಯಾವತ್ತೂ ನಮ್ಮ ಪರ್ಸ್ನಲ್ಗಳು ಚೆಕ್ ಮಾಡಲ್ಲ. ಅವ್ರು ಏನಾದ್ರು ಅಮೌಂಟ್ ಬೇಕು ಅಂತಂದರೆ ಇಲ್ಲ ಅಕೌಂಟಲ್ಲಿ ಇಲ್ಲ ಕಳಿಸ್ತಾ ಇದ್ರು ಅಷ್ಟು ಬಿಟ್ರೆ ಇನ್ಯಾವುದೂ ಇಲ್ಲ. ಅಕೌಂಟಲ್ಲಿ ಎಷ್ಟಿದೆ ಆ ಥರ ಯಾವತ್ತೂ ಚೆಕ್ ಮಾಡಿ
ಬಿಗ್ ಬಾಸ್ ಅಲ್ಲೆಲ್ಲ ಎಷ್ಟು ಪೇಮೆಂಟ್ ಕೊಡ್ತಾರೆ ಅದೆಲ್ಲ ಗೊತ್ತಲ್ವಾ?
ಇಲ್ಲ ಇಲ್ಲ, ಅವೆಲ್ಲ ಕೆಲವು ವಿಷಯಗಳನ್ನೆಲ್ಲ ಹೇಳ್ಬಾರ್ದು. ಯಾಕಂದರೆ ಇನ್ನೂ ಬಿಗ್ ಬಾಸಲ್ಲಿ ವಿನ್ ಆಗಿಲ್ಲ, ಒಳಗಡೆ ಆಟ ಆಡ್ತಿದ್ದಾನೆ, ಇವ್ನಿಗೆ ಹೆಂಗೆ ಮೊದಲೇ ಗೊತ್ತ ನಮ್ಮ ಇರಲಿ ಇಲ್ಲ, ಯಾವ್ದು ಗೊತ್ತಿದ್ದು ಕೆಲವು ಪರ್ಸ್ನಲ್ಗಳೆಲ್ಲ ಹೇಳ್ಬಾರ್ದು ಅವೆಲ್ಲ.
ಬಟ್ ನಿಮಗೆ ಗೊತ್ತಿದೆ. ಓಕೆ ಓಕೆ, ಅಲ್ಲ, ಬಟ್ ನಿಮಗೆ ಗೊತ್ತಿದೆಯಾ ಒಲಿ? ಅಲ್ಲ, ಹೇಳ್ಬೇಡಿ.
ಏ ಇಲ್ಲ ಇಲ್ಲ ಇಲ್ಲ, ಗೊತ್ತಿದ್ದು ಗಿತ್ತಿದ್ದು ಅದನ್ನ ಕೇಳೋಕ್ಕೂ ಬಾರ್ದು.
ಹಾಂ,
ಕೆಲವು ವಿಷಯ ಎಷ್ಟು ಬೇಕು ಅಷ್ಟೇ ಹೇಳ್ಬೇಕು.
ಓಕೆ.
ಅವನ ವಿಷಯ ನನ್ನ ಸ್ನೇಹಿತ ಅಂತ ಹೇಳ್ಬಿಟ್ಟು ನಾನು ಬೇರೆ ವಿಷಯಗಳೆಲ್ಲ ಮಾತಾಡ್ಬೋದು. ಕೆಲವು ಪರ್ಸ್ನಲ್ ವಿಷಯಗಳಿರ್ತವೆ, ಅವೆಲ್ಲ ಹೋಗ್ಬೇಕಾದಾಗ ಅದೆಲ್ಲ ಶೇರ್ ಮಾಡಬಾರ್ದು.
ಮತ್ತೆ ಸರ್, ಕಾರ್ದು ಹೆಂಗೆ ಅದೆಲ್ಲ ಹೆಂಗ್ ದುಡ್ಡು ಅನ್ಸಿದ್ರು? ಅಥವಾ ಯಾರಾದ್ರೂ ಸ್ಪಾನ್ಸರ್ ಮಾಡಿದ್ದ ಅಥವಾ ಇವ್ರು ದುಡ್ದಿದ್ದ ದುಡ್ಡೇನಾ? 25 ಲಕ್ಷ ಅಂದ್ರೆ ದೊಡ್ಡ ಅಮೌಂಟ್ ಆಕ್ಚುಲಿ.
ಇಲ್ಲ ಇಲ್ಲ, ಎಕ್ಸ್ಪ್ರೆಸ್ಸಲ್ಲಿ ಕಾರ್ದು ಒಂದು ಕತೆ ಇದೆ. ಎಕ್ಸ್ಪ್ರೆಸ್ಸಲ್ಲಿ ಕತೆ ಅವ್ರು ವಿನ್ ಆಗಿ ಬರಲಿ, ಆಮೇಲೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಆ ಕಾರ್ದು.
ಅಲ್ಲ, ಹೇಳಿ, ಪರವಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇವತ್ತೆಲ್ಲ ಹೇಳ್ಬಾರ್ದು.
ಅದರಿಂದ ಡ್ಯಾಮೇಜ್ ಆಗಲ್ಲ ಅಂದ್ರೆ ಹೇಳ್ಬೋದು, ತೊಂದರೆ ಇಲ್ಲ.
ಇಲ್ಲ ಇಲ್ಲ, ಡ್ಯಾಮೇಜ್ ಪ್ರಶ್ನೆ ಅನ್ನೋದಲ್ಲ, ಅದರಿಂದ ಸ್ಟ್ರಗಲ್ ಇದೆ.
ಆ ಸ್ಟ್ರಗಲ್ ಹೇಳಿ ಸರ್, ಅದ್ರಲ್ಲಿ ಅಂತ
ಆ ಕಾರ್ ತಗೊಂಡಿರೋ ಸ್ಟ್ರಗಲ್ ಇದೆಯಲ್ಲ, ಅದು ಅವ್ರನ್ನೇ ಕೇಳಬೇಕು. ಆವಾಗ ಒಂದು ಭಾವನೆ ಬರುತ್ತೆ ಅವ್ರಿಗೆ. ಈಗ ನಾನು ಹೇಳ್ಬೋದು, ಈಗ ಗಾಡಿ ತಗೊಂಡಿದ್ದೆಲ್ಲ ನಾನು ಹೇಳಿದ್ದೀನಿ, ಕಾರ್ ತಗೊಂಡಾಗ ಅವನು ಎಷ್ಟು ಕಷ್ಟಪಟ್ಟು ತಗೊಂಡಿರ್ತಾನೆ ಮತ್ತೆ ಹೆಂಗೆಲ್ಲ ಮಾಡಿದ್ವಿ ಅಂತ ಹೇಳಿದಾಗ ಕೆಲವು ಟೈಮ್ಗಳು ಅದನ್ನ ಅವರೇ ಕೇಳಬೇಕು. ಇವಾಗ ಎಲ್ಲೋ ಒಂದ್ ಕಡೆ ಈಗ ಬಿಗ್ ಬಾಸ್ ಅಲ್ಲಿ ಮಾಡ್ತಾ ಇದ್ದಾರೆ, ನನಗೆ ತುಂಬಾ ಖುಷಿ ಇದೆ. ಕೆಲವು ವಿಷಯಗಳನ್ನ ಅವರು ನಾವು ಜೊತೆಲೇ ಕುತ್ಕೊಂಡು ಮಾತಾಡೋದು ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಖಂಡಿತ ಹೌದು ಹೌದು ಖಂಡಿತ.
ಆದಷ್ಟು ಬಂದ್ಮೇಲೆ, ವಿನ್ನರ್ ಆಗಿ ಬಂದ್ಮೇಲೆ ನೀವು ಅವರು ಕರೆದು ಕುತ್ಕೊಂಡು ಮಾತಾಡೋಣ. ಈಗ ಬಿಗ್ ಬಾಸ್ ವಿಷಯಕ್ಕೆ ಬಂದ್ರೆ, ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಆಬ್ವಿಯಸ್ಲಿ ಗಿಲ್ಲಿ ನಟ ಇಷ್ಟ ಆಗೇ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಹೊರತುಪಡಿಸಿ ಬೇರೆ ಯಾರು ಇಷ್ಟ ಆಗ್ತಾರೆ?
ಸರ್, ನನಗೆ ಅಲ್ಲಿ ಬಂದಿರೋ ಕಂಟೆಂಟ್ ಎಲ್ಲರೂ ಇಷ್ಟನೇ. ಯಾಕಂದರೆ ಅವರೆಲ್ಲ ನಮ್ಮ ಕರ್ನಾಟಕದವರೇ ಅಲ್ವಾ ಸರ್, ಯಾರನ್ನು ನೆಗ್ಲೆಕ್ಟ್ ಅಂತ ಮಾಡೋಂಗಿಲ್ಲ. ನನ್ನ ಸ್ನೇಹಿತ ಗೆಲ್ಲಬೇಕು ಅಂತ ನನ್ನ ಆಸೆ, ಒಂದೇ ಒಂದೇ ಆಸೆ, ನನ್ನ ಸ್ನೇಹಿತ ಗೆದ್ದು ಬರಬೇಕು, ಗೆಲ್ಲಬೇಕು, ಗೆದ್ದೇ ಗೆಲ್ತಾನೆ.
ಅದಿದ್ದೇ ಇರುತ್ತೆ. ಹೌದು.
ಇದಿಷ್ಟು ಕಟ್ಟಿಟ್ಟು ಬುತ್ತಿ, ಅದ್ರ ಬಗ್ಗೆ ನಾನು ಏನು ಜಾಸ್ತಿ ಹೇಳಲ್ಲ. ಹಂಗಾಗಿ ಬೇರೆಯವರು ತುಂಬ ಚೆನ್ನಾಗಿ ಆಡ್ತಾರೆ. ಚಂದ್ರಪ್ರಭಾ ಇದ್ದಾರೆ, ಅದು ಬಿಟ್ಟರೆ Kavya gowda ಇದ್ದಾರೆ, Ashwini gowda ಇದ್ದಾರೆ, ಅದಾದ್ಮೇಲೆ ನೆಕ್ಸ್ಟು ಶಿವಮ್ಮನ ಯಾರೋ ಮಲ್ಲಮ್ಮ ಇದ್ದಾರೆ, ರಕ್ಷಿತಾ, ಸುಮಾರು ಜನ ಇದ್ದಾರೆ.
ಮಲ್ಲಮ್ಮ, ರಕ್ಷಿತಾ, ಜಾನ್ವಿ.
ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಂಗಾಗಿ ಯಾರನ್ನೂ ಹಂಗೆ ಅನ್ನೋವಾಗಿಲ್ಲ. ಆಮೇಲೆ ಈಗ ಹೆಚ್ಚು ಕಮ್ಮಿ ನಾಳೆಗೇನೋ ಅಟ್ಲೀಸ್ಟ್ ಎಷ್ಟು 30 ಡೇಸ್ ಆಗುತ್ತಲ್ವ ಸರ್? ನಾಳೆಗೆ ಇವತ್ತಿಗೆ ನಾಳೆಗೆ 30 ಡೇಸ್ ಆಗುತ್ತೆ, ಇನ್ನು 2 ಮಂತ್ಸ್ ಇದೆಯಲ್ಲ ಸರ್, ನೋಡೋಣ.
ಹೌದು.
ಅಂದ್ರೆ ನಿಮ್ಗೆ ಈ ಬಿಗ್ ಬಾಸ್ ಮನೆಯಲ್ಲಿ ಇವ್ರು ಇಷ್ಟ ಇಲ್ಲಪ್ಪ, ಇವ್ರೇನು, ಯಾಕಂದ್ರೆ ನೀವು ಡೈರೆಕ್ಷನ್ ಎಲ್ಲ ಮಾಡಿದ್ರಿ, ನಿಮ್ಗೊಂದು ಗೊತ್ತು ಜಡ್ಜ್ಮೆಂಟ್, ಒಬ್ಬ ಕಲಾವಿದ ಅಥವಾ ಒಬ್ಬ ಎಂಟರ್ಟೈನರ್ ಹೇಗಿರ್ತಾರೆ ಅಂತ.
ಹ್ಮ್
ಏ ಇವ್ರೇನು ಹೋದ್ರಪ್ಪ ಬಿಗ್ ಬಾಸ್ಗೆ, ಏನು ಎಂಟರ್ಟೈನ್ಮೆಂಟ್ ಮಾಡ್ತಿಲ್ಲ, ಹೊರಗಡೆ ಇವ್ರು ಬೇರೆ ಮಾಡಿದ್ರು, ಇಲ್ಲೇನು ಮಾಡ್ತಿಲ್ಲ ಅಂತ ಅನ್ಸ್ತಾ ಇರೋದು ಯಾರು?
ಹ್ಮ್ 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 ಇಲ್ಲ, ನಾನು ಆ ಥರ ಯಾವತ್ತೂ ನಾನು ಬೇರೆಯವ್ರನ್ನ ಆ ಥರ ಮಾಡಲ್ಲ. ಯಾಕಂದರೆ ಇವತ್ತು ಇಲ್ಲಿ ಬಿಗ್ ಬಾಸ್ ಮಾಡದೇ ಇರ್ಬೋದು, ಅಥವಾ ಬಿಗ್ ಬಾಸಲ್ಲಿ ಅವ್ರಿಗೆ ಅವಕಾಶ ಸಿಕ್ಕಿದೆಯೋ ಅಥವಾ ಅಲ್ಲಿ ಬಂದಾದ್ಮೇಲೆ ಡಲ್ ಆಗಿದ್ರೆ ಗೊತ್ತಿಲ್ಲ ನನಗೆ. ಪ್ರತಿಯೊಬ್ಬರಿಗೂ ಒಂದೊಂದು ವೇದಿಕೆ ಇದೆ ಸರ್, ಅವ್ರು ಏನೇನು ಅಂತ ಅವ್ರು ಪ್ರೂವ್ ಮಾಡ್ಕೋತಾರೆ. ಪಾಪ ಯಾರ ಬಗ್ಗೆನೂ ಮಾತಾಡೋಂಥ ರೈಟ್ಸ್ ನನಗಿಲ್ಲ. ನನಗೆ ನನ್ನ ಟ್ಯಾಲೆಂಟ್ ಎಷ್ಟು ಅಷ್ಟು ಇಂಪಾರ್ಟೆಂಟ್, ನನಗೆ ಗಿಲ್ಲಿ ಎಷ್ಟು ಅಷ್ಟೇ ಇಂಪಾರ್ಟೆಂಟ್, ಇಷ್ಟೇ.
ಸೊ ಗಿಲ್ಲಿ ಅವ್ರದ್ದು ಏನ್ ನೋಡ್ತಾ ಇದೀವಿ ಬಿಗ್ ಬಾಸ್ ಅಲ್ಲಿ, ಅದಕ್ಕಿಂತ ಏನಾದ್ರು ಇದೆಯಾ ಅಥವಾ ಇರೋದನ್ನೆಲ್ಲ ತೋರಿಸ್ತವ್ರ?
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಇನ್ನೂ ಪಾಸು ಪತಾಸ್ತ್ರ ಅದೆಲ್ಲ ಇದೆ ಅವ್ರ ಹತ್ರ, ಇನ್ನೂ ಬಿಟ್ಟಿಲ್ಲ ಅದನ್ನೆಲ್ಲ.
ಬಿಟ್ಟಿಲ್ಲ.
ನೋಡ್ತಾ ಇರಿ, ನಿಮ್ಗೂ ಬಿಡುತ್ತೆ.
ಎಷ್ಟು ಬಿಟ್ಟಿದ್ದಾರೆ, ಎಷ್ಟು ಆಯುಧಗಳನ್ನು ಬಿಟ್ಟಿದ್ದಾರೆ ಇವಾಗ?
ನಿಮ್ಗೆ ಎಕ್ಸ್ಪ್ರೆಸ್ ಅಲ್ಲಿ ಅದು ಇನ್ನೂ ಮೂವೇ ಆಗಿಲ್ಲ, ಇನ್ನೂ ಅಲ್ಲಿಂದ ತೆಗ್ದೇ ಇಲ್ಲ ಅವನು, ಇನ್ಮೇಲೆ ತೆಗಿತಾನೆ ನೋಡಿ, ಹಂಗ ಆಟ ಆಡ್ತಾರೆ.
ಹಾ, ಬರ್ತಡೇಗೆ ಏನೋ ಒಂದು 10% ಬಿಟ್ಟಾರ?
10% ಇಲ್ಲ ಸರ್, 10% ಬಿಟ್ರೆ ಇನ್ನೂ ಬೇಜಾನ್ ಎಂಟರ್ಟೈನ್ಮೆಂಟು ಇವಾಗ ಬಂದಿರೋದು ಅಷ್ಟೇ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ಆನ್ ಸ್ಪಾಟ್ ಕ್ರಿಯೇಟರ್ ಅವರು, ಏನೋ ಯೋಚನೆ ಮಾಡಿ ಮಾತಾಡೋ ಸೀನ್ ಇಲ್ಲ ಅವ್ರ ಹತ್ರ. ಇಮಿಡಿಯೇಟ್ ಹಿಂಗ್ ಬೇಕು ಹಿಂಗ್ ಬೇಕು ಫಿನಿಶ್ ಅಷ್ಟೇ. ಹಂಗೆ
ಸ್ಟೋರಿ ರೈಟ್ರು ಅವರೇ, ಲಿರಿಕ್ಸ್ ಎಲ್ಲ ಎಲ್ಲ
ಅಲ್ಲ ಅಲ್ಲ ಇಲ್ಲ. ಆಮೇಲೆ ನೀವು ನಂಬ್ತೀರ ಬಿಡ್ತೀರೋ, ಬಿಗ್ ಬಾಸ್ ಅಲ್ಲಿ ಅಬ್ಸರ್ವೇಷನ್ ಮಾಡ್ಬೇಕಾದಾಗ ನಾವು ಅವನು ರಗ್ಗೊದ್ಕ ಮಲಗಿರ್ತಾನೆ, ಆದ್ರೆ ತಲೆಯಲ್ಲಿ ಮಾತ್ರ ಕೆಲಸ ನಡೀತಾ ಇರುತ್ತೆ.
ಓಕೆ ಓಕೆ,
ತಲೆಯಲ್ಲೇ ಆಲ್ರೆಡಿ ಸ್ಟೋರಿ ಮಾಡಿ ತಲೆಯಲ್ಲೇ ಆ ಸಾಂಗ್ ಮಾಡ್ಬಿಟ್ಟಿರ್ತಾನೆ, ಬೆಳಿಗ್ಗೆ ಎದ್ದು ಸ್ವಯಂ ಅಂತ ಬಿಟ್ಬಿಡ್ತಾನೆ.
ಹಾ,
ಅದಕ್ಕೆ ಅದು ದೊಡ ದೊಡ, ಅದಕ್ಕೆ
ಸ್ಕ್ರಿಪ್ಟ್ ರೆಡಿ ಆಗ್ತಾ ಇರುತ್ತೆ. ಈ ಅದೇ ಸಾಂಗ್ ಅದು ಫೇಮಸ್ ಆಯ್ತಲ್ಲ, ದೊಡ್ಡ ದೊಡ್ಡ ದೋಸೆ ಕೊಡು, ಚಿಕ್ಕ ಚಿಕ್ಕ ಚಟ್ನಿ ಕೊಡು.
ದೊಡ. ಹೌದೌದು, ಹಾ ಹೌದೌದು.
ಸೊ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಅದು.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನಮಗೆಲ್ಲ ಆ ಥರದ್ದೆಲ್ಲ ಮಾತಾಡ್ತಾ ಇದ್ವಿ ನಾವು ಕೆಲವು. ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಪುರಿ ಬೀಜ, ಸಾರಿಗೆ ಹಾಕೋ ಸೊಪ್ಪು, ನೀವಿಬ್ರು ಮಾಡಿದ ತಪ್ಪು ಅಂತ. ಇವಾಗ ಇನ್ನೊಂದು ಮೊನ್ನೆ ರೀಸೆಂಟಾಗಿ ಇನ್ನೊಂದು ಮಾಡಿದಾರಲ್ಲ ನೋಡಿ, ಇನ್ನೊಂದು ಮಾತಿದ್ರಲ್ಲ, ನಾಯಿ ಹೊಡೆಯಕ್ ಬೇಕು ಕೋಲು,
ಒಂದು ನಿಮಿಷ, ಹಾ, ನೀವ್ ಹೇಳ್ಬಿಡಿ ಸರ್.
ನಾಯಿ ಹೊಡೆಯಕ್ ಬೇಕು ಕೋಲು, ಬೆಳಿಗ್ಗೆ ಕುಡಿಬೇಕು ಎಮ್ಮೆ ಹಾಲು ಅಂತ ಈ ಥರದ್ದೆಲ್ಲ ಮಾಡಿದಾನೆ. ಹಂಗೆ ಸೇರಿಸ್ಕೊತಾ ಇರ್ತಾನೆ ಕೂತ್ಕೊಂಡೆಲ್ಲ.
ಅಂದ್ರೆ ಈಗ ಈ ಡೈಲಾಗ್ ಹೇಳೋದ್ಕಿಂತ ಮುಂಚೆ ಒಂದ್ ಮೈಂಡಲ್ಲಿ ಬರ್ದಿರ್ತಾರೆ.
ಹ್ಞೂ ಪ್ರಿಪರೇಷನ್ ಮಾಡ್ತಾರೆ. ಹೌದು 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 ಹೌದು, ಅದಂತ ನಿಜ.
ಹಾ ಹಾ. ಸೊ ಈ ಸಿಚುವೇಶನ್ ಅಲ್ಲಿ ಒಂದು ಈ ತರ ಒಂದು ಡೈಲಾಗ್ ಎಸಿಬೋದು, ಎಲ್ಲ ಸ್ವಲ್ಪ ಪ್ರಿಪ್ರೇಷನ್ ನಡೀತಾ ಇರತ್ತೆ.
ಹ್ಞೂ ನಿಮಗೆ ನೋಡಿ 3 ದಿನದ ಪ್ರಿಪ್ರೇಷನ್ ಆಲ್ರೆಡಿ ಒಂದ್ ದಿನಕ್ಕೆ ಮಾಡಿರ್ತೇನೆ ನಾನು.
ಹಾ ಹಾ ಹಾ.
ನೆಕ್ಸ್ಟ್ ಏನು ಇರುತ್ತೋ, ಈ ಗೇಮ್ ಹೆಂಗಿರುತ್ತೋ, ಏನು ಕತೆ ಎಲ್ಲೇ ನೀವು ಪ್ರತಿ ಒಂದಲ್ಲೂ 100% ಮಾಡ್ತಾರೆ. ಪ್ರತಿ ಒಂದಲ್ಲೂ ನಾನು ಕಾಮಿಡಿ ಹುಡುಕ್ಬೇಕು. ಎಕ್ಸ್ಪೆಷಲ್ ಅವ್ರು ಏನಪ್ಪ ಅಂದ್ರೆ, ರೀ ನಮ್ಮನ್ನ ಏನಕ್ಕೆ ನೋಡ್ತಾರೆ ಜನ, ಎಂಟರ್ಟೈನ್ಮೆಂಟ್ ಅಂತ. ಅದನ್ನು ಸ್ಟಾರ್ಟಿಂಗ್ ಹೇಳಿದ್ದ. ಬಿಗ್ ಬಾಸ್ ನೋಡೋರು ಪಾಪ ಏನೋ ಅವ್ರದ್ದೆಲ್ಲ ಪ್ರಾಬ್ಲಮ್ಗಳು ಬರುತ್ತದೆ, ಅದನ್ನೆಲ್ಲ ನೋಡ್ಕೊಂಡು ಬಿಗ್ ಬಾಸಲ್ಲಿ ಕೂತಿರ್ತಾರೆ, ನಾವೆಲ್ಲ ಜಗಳಾಡಾಗಿದ್ರೆ ಏನಕ್ಕೆ ನೋಡಬೇಕು ಅಂತ ಅಲ್ಲೇ ಪ್ರಶ್ನೆ ಮಾಡ್ಬಿಟ್ಟು ಅವಾಗಲೇ ಅರ್ಥ ಮಾಡ್ಕೋಬೇಕು ಗಿಲ್ಲಿ ನಟನ್ ಟ್ಯಾಲೆಂಟ್ ಏನು, ಮತ್ತೆ ಅವನ ಆಲೋಚನೆಗಳು ಹೆಂಗಿರುತ್ತೆ ಅಂತ ಅಲ್ಲಿ ಅರ್ಥ ಆಗುತ್ತೆ.
ಈಗ ಬಿಗ್ ಬಾಸ್ ಹೋದ್ರೆ ಕೆಲವ್ರು ಏನ್ ಅನ್ಕೋತಾರಪ್ಪ ಅಂತಂದ್ರೆ, ನಾನು ಸ್ವಲ್ಪ ಸೌಂಡ್ ಮಾಡ್ಬೇಕು, ಜಗಳ ಮಾಡಾದ್ರೂ ಆಯ್ತು, ಕಿರ್ಚಾಡಾದ್ರೂ ಆಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ಈ ತರದ್ದು ಒಂದು ಕಾನ್ಸೆಪ್ಟ್. ಸೊ ಗಿಲ್ಲಿ ನಟನ್ ಪ್ರಕಾರ ನೀವ್ ಹೇಳಿದ್ರಿ ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಅಂತ.
ಹ್ಮ್
ಸೊ ಅದ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಅವರು ಬಿಗ್ ಬಾಸ್ ಬಗ್ಗೆ ಮಾತಾಡುವಾಗ ಮುಂಚೆ ಎಲ್ಲ?
ಇಲ್ಲ ಇಲ್ಲ, ಬಿಗ್ ಬಾಸ್ ಬಗ್ಗೆ ಮಾತಾಡ್ಬೇಕಾದಾಗ ಕೆಲವು ಟೈಮ್ಗಳು ನಾವೇನಿಸ್ತಿದ್ದು, ಜಗಳಾಡ್ಬೇಕಾದ್ರೆ ಬಿಗ್ ಬಾಸ್ಗೆ ಏನಕ್ಕೆ ಹೋಗ್ಬೇಕು, ಕೂಗಾಡ್ಬೇಕಾದ್ರೆ ಬಿಗ್ ಬಾಸ್ಗೆ ಏನಕ್ಕೆ ಹೋಗ್ಬೇಕು, ನನಗೆ ಅದು ಬರ್ತಾ ಇತ್ತು, ನನಗೆ ಆಗ ಅನ್ನಿಸ್ತಿತ್ತು ಅದು. ನಿಮಗೆ ಬಿಗ್ ಬಾಸ್ ಇರೋದು ಏನಪ್ಪ ಅಂದ್ರೆ ಒಂದು ಎಂಟರ್ಟೈನ್ಮೆಂಟು. ಅಲ್ಲಿ ಯಾವ್ಯಾವ ವಿಷಯದಲ್ಲಿ ಗಲಾಟೆ ಮಾಡ್ಕೊಳ್ಳಿದ್ರೆ ಅಲ್ಲಿಗೆ ಏನಕ್ಕೆ ಹೋಗ್ಬೇಕು ನಾವು?
ಇದು ಕತೆ.
ಈಗ ಇನ್ನೊಂದು ಆಕ್ಚುಲಿ ಎಲ್ಲರೂ ನಾವು ಬಿಗ್ ಬಾಸ್ ರಿವ್ಯೂವರ್ನ ಕೇಳಿದಾಗ, ಅಂದ್ರೆ ಆಡಿಯನ್ಸ್ ನ ಕೇಳಿದಾಗ ಒಳ್ಳೆ ಸ್ಟ್ಯಾಂಡ್ ತಗೋತಾರೆ ಯಾರು ಗಿಲ್ಲಿ ನಟ, ಯಾವುದೇ ವಿಚಾರ ಆಗ್ಲಿ ಕರೆಕ್ಟ್ ಆಗಿ ಜಡ್ಜ್ಮೆಂಟ್ ಮಾಡಿ ಮಾತಾಡ್ತಾರೆ, ನ್ಯಾಯ ಎಲ್ಲಿದೆಯೋ ಅಲ್ಲಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಅಂತ ಅದೆಲ್ಲ ಜಸ್ಟ್ ಶೋಗೋಸ್ಕರನ ಅಂದ್ರೆ ಒಂದು
ಹ್ಮ್ ಇಲ್ಲ ಇಲ್ಲ ಇಲ್ಲ, ಹಂಗಿಲ್ಲ. ಅವ್ನು ಏನಿರ್ತೋ ಅದು ರಿಯಾಲಿಟಿ, ಅದು ರಿಯಾಲಿಟಿ. ಆಮೇಲೆ ಗೆಲ್ಲೇಬೇಕು ಅನ್ಕೊಂಡು ಹೋಗಿದ್ದ, ಅವ್ನು ಗೆದ್ದೇ ಗೆಲ್ತಾನೆ, ಅದು ಪಕ್ಕ. ಅದು ನನ್ನ ಹತ್ರ ಹೋಗಿ ಹೊಡೆದೇ ಹೊಡಿತೀನಿ ಸರ್ ನಾನು ಅನ್ಕೊ ಹೋಗಿದ್ದ. ಅವ್ನು ಅಷ್ಟೇ ಮಾಡ್ತಾನೆ, ಎಫರ್ಟ್ ಹಾಕ್ತಾನೆ, ಇಲ್ಲ ಅಂತಲ್ಲ. ಬಟ್ ಏನೋ ಶೋ ತಗೋಬೇಕಂತ ಮಾಡಲ್ಲ, ಅವನು ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು. ಈಗ ನೀವೇ ಅಬ್ಸರ್ವೇಷನ್ ಮಾಡಿದ್ರಿ, ಯಾರ ಜೊತೆ ಗಲಾಟೆ ಮಾಡಿದ್ದಾನೆ ಅವನು? ಸ್ಟಾರ್ಟಿಂಗ್ Ashwini gowda ಅವ್ರ ಹತ್ರ ರೇಗಾಡ್ತಿದ್ರು, ಇವಾಗ ಅಶ್ವಿನಿ ಗೌಡನೇ ಫ್ರೆಂಡ್ ಮಾಡ್ಕೊಬಿಟ್ಟವ್ರೆ.
ಹೌದು,
<laughs> ಹಂಗೆ, ಹೌದು, ಹಂಗೆ.
ಶತ್ರುನ ಸಾರಿ ಎನಿಮಿನ ಫ್ರೆಂಡ್ ಮಾಡ್ಕೊಡೋದು.
ಹ್ಮ್.